ಸರ್ಕಾರ ಜಾರಿಗೆ ತರ್ತೀವಿ ಇವತ್ತಿಂದ ಅಂತ ಹೇಳಿದ್ದಾರೆ ನೈಟ್ ಕರ್ಫ್ಯೂನ. ನಾನು ಆಡಳಿತ ಪಕ್ಷದ ಸದಸ್ಯನಾಗಿ, ಶಾಸಕನಾಗಿ ನಾನು ಸ್ವಾಗತ ಮಾಡ್ಬೋದು, ಆದರೆ ಜನರು ಇದನ್ನು ಸ್ವಾಗತ ಮಾಡ್ತಾ ಇಲ್ಲ. ಒಂಥರ ಭಾಳ ಗೇಲಿಯಾಗಿ ತೊಗೊಂಬಿಟ್ಟಿದ್ದಾರೆ ಜನ ಇದನ್ನು. ಜನರು ಈ ನೈಟ್ ಕರ್ಫ್ಯೂನ ಗಂಭೀರವಾಗೂ ತೊಗೊಂಡಿಲ್ಲ, ಸ್ವಾಗತನೂ ಕೂಡ ಮಾಡಿಲ್ಲ. ಹಾಗಾಗಿ ನೀವು ಹಾಕಿ, ಯಾವಾಗ 30ನೇ ತಾರೀಕು 31ನೇ ತಾರೀಕು ಹಾಕಿ. ಯಾಕೆಂತಂದ್ರೆ ಹೊಸ ವರ್ಷ ಆಚರಣೆಯಲ್ಲಿ ಜನ ಹೆಚ್ಚು ಜನಜಂಗುಳಿ ಆಗಬಾರ್ದು ಅಂತಕ್ಕಂಥದ್ದು, ಮತ್ತು ಹೊಸ ವೈರಸ್ ಏನೋ ಬರ್ತಾ ಇದೆ ಅಂತಕ್ಕಂಥ ಸುದ್ದಿಗಳು ಈ ಹಿನ್ನೆಲೆಯಲ್ಲಿ 30, 31ನೇ ತಾರೀಕು ಬೇಕಾದ್ರೆ ಮಾಡಿ. ಈಗಲಿಂದ ಯಾಕೆ ಅನಾವಶ್ಯಕವಾಗಿ ಎಲ್ಲ ಇದೆ ಅಂತೆ ಕರ್ಫ್ಯೂ ಇದೆ ಅಂತಂದರೆ ಒಂಥರ ಈ ನಾಟಕೀಯವಾಗಿ ಆಗ್ತದೆ ಇದು. ನಾಡಿನ ಜನರು ಯಾರೂ ಇದನ್ನು ಸ್ವಾಗತ ಮಾಡ್ತಾ ಇಲ್ಲ. ಜನರಿಗೆ ಬೇಡದೇ ಇದ್ದದ್ದು ನಮಗೆ ಯಾಕೆ ಬೇಕು ಜನತಂತ್ರ ವ್ಯವಸ್ಥೆ?